ಕೊಡ್ತಾಳೆ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಕೊಡು ಬೇಗ. ಫೋಟೋ ಕಳ್ಸ್ಕೊಡೋದಕ್ಕೆ ಇವತ್ತು ಕೆಲಸ. ಫೋಟೋ ಕಳಿಸ್ತೀನಿ, 5 ಫೋಟೋ ಕಳ್ಸಲ್ಲ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಫೋಟೋ ಬೇಕು ಅಂದ್ರೆ ಇವಾಗ ನಾನು ಹೇಳಿದ ಕೆಲಸ ಮಾಡ್ಬೇಕು ಇವತ್ತು.
ಇದು ಆಕ್ಚುಲಿ ಚೆನ್ನಾಗಿ.
ನಮ್ಮ ಮಮ್ಮಿ ಒಂದು ರೋದ್ನೆ ನಮ್ಮ ಮಮ್ಮಿದು. ಬೆಳಗ್ಗೆ ಮಿಷನ್ ಬೇಕು ಮಮ್ಮಿ.
ತಿಕಾ ಮುಚ್ಕೊಂಡು ಹೋಗಲ್ಲ.
ಬಡವನಾದರೆ ಏನ ಪ್ರಿಯೇ, ಕೈ ತುತ್ತು ತಿನಿಸುವೆ. ನಿನ್ ಹಿಂಗ್ ಬೈತೀನಿ ನಾನು, ನನ್ನ ದೈವ ನೀನು.
ನಮಗೆಲ್ಲ ಗೊತ್ತಾಗೋಯ್ತು.
ನೀ ಹಿಂಗೆ ಅಂತೀರ ಮಮ್ಮಿ, ನಾನು ಮದ್ವೆನೇ ಆಗಲ್ಲ ಆಮೇಲೆ.
ಊರಿಗೆ ಬಿಟ್ಟವನು ಊರಿಗೆ ದೊಡ್ಡವನಂತೆ ಅಂತ ಜಾತಿ ನಿಂದು. ನಿನ್ ಜನ್ಮ.
ಅದಕ್ಕೆ ನೋಡು, ಲವ್ ಮಾಡ್ದಂತ ಇಷ್ಟ್ ದಿನ ಸನ್ಯಾಸಿ ಆಗಿಲ್ಲ.
ಅಯ್ಯೋ ಅಯ್ಯೋ, ಮಾಡಿರ್ಲಿಲ್ವಾ?
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಲವ್ನ.
Bye bye, tata, good bye, Gaya.
ಇಲ್ಲ, ದೇವ್ರದು ಏನಾರೋ ನೋಡ್ತಾ ಇರೋದು. ಬಿಡೋದು ಹೆಂಗೆ?
ಥು, ನಿನ್ ಜನ್ಮಕ್ಕೆ ಹೋಗು.
ಆಯ್ತು. ಕಳಿಸ್ತೀನಿ, ಬಸ್ಗೆ ಹೊಡಿ.
12 ಗಂಟೆ ರಾತ್ರಿ ಬಸ್ಗೆ.
ಅವೆಲ್ಲ ಲೂಟಿಯಾಗಿ ಒಲೆನಲೆ ಒಲವಲ್ಲೇ. ಏಯ್, ಹಳೆ ಬದೇ ಬಿದೆ.
ನನ್ನ ಕೈಲಾಯ್ತಾ ಇಲ್ಲ.
ಏನು ಕೇಳು?
Women.
ನೀನ್ ಯಾವತ್ತೂ ನನ್ನ ಪ್ರೀತಿ ತಂಗಿನೇ ಕಣೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ರಿವೆಂಜ್ ತಗೊಳ್ಳೋವರೆಗೂ ನಾನು ಮೇಡ ನಾನು ಇಲ್ಲೇ ಕುಂದಿ ಕುಪ್ಪಳಿಸ್ಬಿಡ್ತೀನಿ.
ಕಾಡು ಕುದುರೆ ಓಡಿ ಬಂದಿತ್ತಾ.
Hello guys, welcome back to my another vlog. So guys, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತಿಗೆ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿ ಡೇ 16. ಬೆಳಗಿನ ಎಂದಿನಂತೆ ಎದ್ದು, ಬೆಳಗ್ಗೆ ಎಂದಿನಂತೆ ಎದ್ದು ಇವತ್ತು ತಣ್ಣೀರು ಕುಡಿತಾಯಿಲ್ಲ, ಬಿಸಿನೀರು ಕುಡಿತಿದ್ದೀನಿ. ಬಿಸಿನೀರು ಕುಡಿಯೋಕ್ಕೆ ಕಾರಣ ಏನಂದರೆ ಸ್ವಲ್ಪ ಕೆಮ್ಮಲಾಗ್ಬಿಟ್ಟೈತಿ ನೈಟಿಂದ. ಸೊ ಅದಕ್ಕೆ ಒಂದು ಲೋಟ ಬಿಸಿನೀರು ಕಾಯಿಸ್ಕೊಂಡು. ಗಾಯ್ಸ್, ಈಗ ಮುಖ ತೊಳ್ಕೊಂಡು ತಿಂಡಿ ಮಾಡುವ ಸಮಯ. ನಮ್ಮ ತಿಂಡಿ ರೆಡಿ ಆಗೈತೆ. ಟನ್ ಟಡನ್ ಟಡನ್. ಅದು ಮಧ್ಯಾಹ್ನದ ಲಂಚ್. ಅದು fruit salad, vegetable salad. Box open ಮಾಡೋಕ್ಕಾಗಲ್ಲ ಈಗ. ನಮ್ಮದು ಬೆಳಗಿನ ತಿಂಡಿ ರೆಡಿಯಾಗಿದೆ ಗಾಯ್ಸ್. ಇವಳು ಎಗ್ ಫ್ರೈಡ್ ರೈಸ್ ಮಾಡ್ಕೊತಾವಳೆ. ಬೆಳಗ್ಗೆನೆ ಎದ್ಬಿಟ್ಟು ಹೆಲ್ದಿ ಫುಡ್ ತಿನ್ನೋ ಅಂದರೆ ಎಗ್ ಫ್ರೈಡ್ ರೈಸ್ ಮಾಡ್ಕೊತಾವಳೆ. Healthy food, egg fried rice healthy ಫುಡ್ಡೇ ಅನ್ಕೋತೀನಿ.
ಈರುಳ್ಳಿ ಮೆಣಸಿನ್ಕಾಯಿ ಅಷ್ಟೇ ಹಾಕೋದು.
ಅದಕ್ಕೆ ನಮ್ಮ ಐಟಮ್ಗೆ ಒಂದು ಬನಾನ ಆ್ಯಡ್ ಮಾಡ್ಕೊಬಿಡೋದ. ಒಂದು ಬನಾನ ಆ್ಯಡ್ ಮಾಡಿಕೊಂಡ್ರೆ ಬೆಳಗಿನ ತಿಂಡಿ ನಂದು ಇದು. ಮಧ್ಯಾಹ್ನಕ್ಕೆ ಫ್ರೂಟ್ ಸಲಾಡ್ ತಿಂದಾದ್ಮೇಲೆ. ಎಂಥ ಭೋಜನವಯ್ಯ ಶಿವನೇ, ಎಂಥ ಭೋಜನವಯ್ಯ. ಗಾಯ್ಸ್, ಈಗ ಅಂಗಡಿಯಿಂದ ಮನೆಗೆ ಬಂದಾಯ್ತು. ನನ್ನ ತಂಗಿ ಈಗ ಮೊಸರನ್ನ ಹಾಕೊಡ್ತಾಳೆ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಕೊಡೋ ಬೇಗ ಮೊಸರನ್ನ ಒಂದು ಸ್ವಲ್ಪ. ಇಷ್ಟೇ, ಇಷ್ಟು ಮೊಸರನ್ನ ಹಾಕ್ಬಿಟ್ಟು, ಗಟ್ಟಿ ಮೊಸರು ಹಾಕ್ಬಿಟ್ಟು, ಆಮೇಲೆ ನೆಕ್ಸ್ಟ್ ಅದಾದ್ಮೇಲೆ ಪೀನಟ್ ಬಟರ್ ಕಲ್ಸ್ಕೊಡ್ಬೇಕು.
ಅನಾನಸ್. ಫಸ್ಟ್ ನಾನು ಮಾಡಕ್ಕಾಯ್ತು.
ವಾಟರ್ ಕಲ್ಸ್ಕೊಡೋದಕ್ಕೆ ಇವತ್ತು ಕೆಲಸ. ಆಮೇಲೆ ಪೀನಟ್ ಬಟರ್ ಕಲ್ಸ್ಕೊಡ್ಬೇಕು. ನೆಕ್ಸ್ಟು ನಿಂಬೆಹಣ್ಣು.
ಜ್ಯೂಸ್ ನೀನ್ ಮಾಡ್ಕೊ, ಜ್ಯೂಸ್ ನೀನ್ ಮಾಡ್ಕೊ.
ಹಂಗಾರೆ ಐದೈದು ಫೋಟೋ ಕಳಿಸ್ತೀನಿ. ಹತ್ರಲ್ಲಿ
ಜ್ಯೂಸ್ ನೀನ್ ಮಾಡ್ಕೊ.
ಹತ್ರಲ್ಲಿ ಐದು ಫೋಟೋ ಕಳಿಸ್ತೀನಿ, ಐದು ಫೋಟೋ ಕಳಿಸಲ್ಲ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಜ್ಯೂಸ್ ನೀನ್. ಯಾಕೆ ಚಿಕನ್ ಮಾಡ್ಕೊಡಲ್ವ ಅವಳು?
ಬೇಕಾ ಫೋಟೋಸ್ ಡಿಲೀಟ್ ಮಾಡ್ಲಾ ಫೋಟೋಸ್ನ?
ಬೇಡ.
ಮತ್ತೆ ಗಾಯ್ಸ್, ಇವಳು ಸಂಕ್ರಾಂತಿ ಹಬ್ಬದಲ್ಲಿ ಫೋಟೋ ತೆಗೆಸ್ಕೊಂಡವಳೆ, ನನ್ನ ಫೋನಲ್ಲಿ ತಕೊಂಡವಳೆ.
ಚಿಕನ್.
ಇವಳಿಗೆ ಏನಾದ್ರು ಫೋಟೋ ಬೇಕು ಅಂದ್ರೆ ಇವಾಗ ನಾನು ಹೇಳಿದ ಕೆಲಸ ಮಾಡ್ಬೇಕು ಇವತ್ತು.
ಇದು ಆಕ್ಚುಲಿ ಚೆನ್ನಾಗಿರೋ.
ಫಸ್ಟ್ ಆ ಮೊಸರನ್ನ ಹಾಕಬೇಕಾಯ್ತು.
ಜ್ಯೂಸ್.
ಆಯ್ತು, ಹಾಕೊಡ್ತೀನಿ ಬಾ, ಬೇಗ ಮೊಸರನ್ನ ಹಾಕಬಾ. ಗಾಯ್ಸ್, ಈಗ ಮೊಸರನ್ನ, ಪೀನಟ್ ಬಟರು ಮತ್ತು ಪ್ರೀ ವರ್ಕೌಟ್ ಜ್ಯೂಸ್ ಕುಡ್ದಾಯ್ತು. ಈಗ ಜಿಮ್ಗೆ ಹೋಗ್ತಾ ಇದ್ದೀನಿ. ಜಿಮ್ಮಿಗೆ ಟೈಮ್ ಆಗ್ಬಿಟ್ಟೈತೆ. ಸ್ವಲ್ಪ ಬೇಗ ಹೋಗಿ ಬೇಗ ಬರಬೇಕು. ಡೈಲಿ ಲೇಟ್ ಐತೈತೆ, ಎಕ್ಸಸೈಸೇ ಮಾಡೋಕ್ಕಾಗ್ತಾಯಿಲ್ಲ ಕರೆಕ್ಟಾಗಿ. ಸೊ ಅದಕ್ಕೆ ಬೇಗ ಬೇಗ ಹೋಗ್ತಾ ಇದ್ದೀನಿ. ಸೊ ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ, ಟೈಮ್ ಇಲ್ಲ. ಗಾಯ್ಸ್, ಫೈನಲಿ ಜಿಮ್ಮಿಗೆ ಬಂದಾಯಿತು. ಇವತ್ತು ಎಕ್ಸಸೈಸ್ ಬಂದು ಬ್ಯಾಕು ಮತ್ತು ಬೈಸೆಪ್ಸು. ಸೊ ಎಕ್ಸಸೈಸ್ ಮಾಡೋ. ಗಾಯ್ಸ್, ಈಗ ಜಿಮ್ಮಿಂದ ಮನೆಗೆ ಬಂದಾಯಿತು. ನಮ್ಮ ಮಮ್ಮಿ ಕೆಲಸ ಮಾಡ್ತೈತೆ. ಇವಳು ಹೆವಿ ಕೆಲಸ ಮಾಡ್ತಾವಳೆ ಇನ್ನುವೆ. ಬರೀ ಫೋನ್ ನೋಡು ಫೋನ್ ನೋಡಿ ಯಾವಾಗಲೂ. ಚಿಕನ್ ರೆಡಿ ಮಾಡಿಬಿಟ್ಟು ಬರೀ ಫೋನ್ ನೋಡ್ತಾ ಕೂತವಳೆ. ಈಗ ಚಿಕನನ್ನು ತಿನ್ನುವ ಸಮಯ. ಅಯ್ಯಪ್ಪ, ಜಿಮ್ಮಿಂದ ಮನೆಗೆ ಬಂದು ಒಳ್ಳೆ ಹೊಟ್ಟೆ ಹಸ್ಬಿಡ್ತದೆ. ಮೇ ಮೇ ಇದೆಲ್ಲ ಕೂತತಿ. ಏ, ಏನಾಗಿಲ್ಲ. ಅಯ್ಯೋ, ನಮ್ಮ ಮನೆ ಇದೊಂದು ಗೋಳು ಗೈಸ್. ಅಲ್ಲೇ ಎಣ್ಣೆ, ಅಲ್ಲೇ ಎಣ್ಣೆ ಆಗೋಯ್ತದೆ, ಇಲ್ಲೇ ಎಣ್ಣೆ ಆಗೋಯ್ತದೆ ಅಂತ ನಮ್ಮ ಮಮ್ಮಿ ಒಂದು ರೋದನೆ ನಮ್ಮ ಮಮ್ಮಿದು. ನಮ್ಮ ಮಮ್ಮಿ ಯಾವಾಗಲೂ ಪಾತ್ರೆ ಬೆಳಗೋದು ಗೈಸ್. ಪಾತ್ರೆ ಬೆಳಗೋ ಮಿಷಿನ್ ತಗೊಳ್ಬೇಕು ನಮ್ಮ ಮಮ್ಮಿಗೊಂದು. ಬೆಳಗ್ಗೆ ಬೆಳಗ್ಗೆ ಮಿಷಿನ್ ಬೇಕು ಮಮ್ಮಿ?
ತಿಕಾ ಮುಚ್ಕೊಂಡು ಹೋಗಲ್ಲ.
ಹಾಂ.
ಪಾತ್ರೆ ಬೆಳಗ್ಗೆ ಮಿಷಿನ್ ಇದ್ದದ.
ಹ್ಞೂ, ಬೇಕಾ ನಿಂಗೆ? ಕೆ ಕೈಯಲ್ಲಿ ಬೆಳಗ್ತೀಯಾ?
ಯಾರಲ್ಲ ಅಂದಾರು.
ಏ, ಯಾಕಿಲ್ಲ ಪಾತ್ರೆ ಬೆಳಗೋ ಮಿಷಿನು?
ಅದ ಹೆಂಗ್ ಬೆಳಗೋದು?
ಮಿಷಿನ್ ಒಳಗೆ ಹಾಕೋದು, ಅದೇ ಬೆಳಗ್ತದೆ ಅಷ್ಟೇ. ಬಡವನಾದರೆ ಏನ ಪ್ರಿಯೇ, ಕೈ ತುತ್ತು ತಿನಿಸುವೆ.
My darling, my darling ನೀನು, ನನ್ನ ಡಾರ್ಲಿಂಗ್ ಮಮ್ಮಿ ನೀನು.
ಬೈದಿಯ ನಡಿ ಬಾಯ್ ಬಂದಂಗೆ.
ಯಾವಾಗ ಮಮ್ಮಿ ಹಿಂಗ್ ಬೈತೀನಮ್ಮ ನಾನು?
ನಡಿ.
ಅಮ್ಮ, ನಿನ್ ಹಿಂಗ್ ಬೈತೀನಿ, ನನ್ನ ದೈವ ನೀನು.
ನಮಗೆಲ್ಲ ಗೊತ್ತಾಗೋಯ್ತು.
ಮುಗಿಸ್ತೀಯ? ಅಯ್ಯೋ, ಎಳ್ತಿ ಬರಗಂಟ.
ಏಯ್, ಯಾವ ಮಾತ್ ಮಾತ್ಗೂ ಯಾವ ಹೆಂಡ್ತಿ ಯಾವ ಹೆಂಡ್ತಿ ಬರೋ ಅಂತ ನೀ ಹಿಂಗೆ ಅಂತೀರ ಮಮ್ಮಿ, ನಾನು ಮದ್ವೆನೇ ಆಗಲ್ಲ ಆಮೇಲೆ.
ಊರಿಗೆ ಬಿಟ್ಟವನು ಊರಿಗೆ ದೊಡ್ಡವನಂತೆ ಅಂತ ಜಾತಿ ನಿಂದು. ನಿನ್ ಜನ್ಮ.
ಆಮೇಲೆ
ನೀ ಇದೇ ತರ ಅಂತಿದ್ರೆ ನಾನು ಮದ್ವೆನೇ ಆಗಲ್ಲ ಅಪ್ಪ, ನಿಂಗೆ ಬೇಜಾರಾಯ್ತದೆ ಅಂದ್ರೆ.
ಓ ಬೇಡ ನಡಿಯಪ್ಪ.
ಅದಕ್ಕೆ ನೋಡು, ಲವ್ ಮಾಡ್ದಂತ ಇಷ್ಟ್ ದಿನ ಸನ್ಯಾಸಿ ಆಗಿಲ್ವಾ?
ಅಯ್ಯೋ ಅಯ್ಯೋ, ಮಾಡಿರ್ಲಿಲ್ವಾ?
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಅದ ಇಲ್ಲ, ಈ ಮುಗ್ದೋಗಿದ್ದ ಅಧ್ಯಾಯ ಅವೆಲ್ಲ. ನೀನು ಮಾತಾಡ್ಬಾರ್ದು ಅದ್ರ ಬಗ್ಗೆ ಎಲ್ಲ, ನೀನು ಮುಗ್ದೋಗಿದ್ ಬಗ್ಗೆ ಎಲ್ಲ ಅಲ್ವೇನೆ ಸೋನಾ? ಹಾ, ಲವ್ ಮಾಡ್ದಂತ ಇದ್ದೀನಿ ಎಷ್ಟು ದಿನ ಅಂದ್ರೆ ಫಸ್ಟ್ ಮಾಡಿರ್ಲಿಲ್ವಾ ಅಂತ ಲವ್ನ.
Bye bye, tata, good bye, Gaya.
ಇವತ್ತಿನ ನೈಟ್ ಊಟ ಬಂದು ರಾಗಿ ಮುದ್ದೆ, ಚಿಕನ್ ಗ್ರೇವಿ ಹಾಗೂ ಮೊಟ್ಟೆ. ಇವತ್ತಿನ ನೈಟ್ ಊಟ ಫುಲ್ ಭರ್ಜರಿ, ಮೊಟ್ಟೆ, ರಾಗಿ ಮುದ್ದೆ, ಚಿಕನ್. ಇದನ್ನು ಮಾಡಿರುವವರು ನಮ್ಮ ಮಮ್ಮಿ. ನೋಡಿ ಗಾಯ್ಸ್, ನಮ್ಮ ಮಲ್ಲಿಕಂಡು ಏನು ನೋಡ್ತೈತೆ. ಯಾವಾಗ ನೋಡು ಬರೀ ಯೂಟ್ಯೂಬಲ್ಲಿ ಇದ್ದು ಇಲ್ಲ ದೇವ್ರದ್ದು ಏನಾರೋ ನೋಡ್ತಾ ಇರೋದು. ಇವಳು ಒಬ್ಳು ಏನಂದ್ರೆ ನೈಟ್ ಹೊತ್ತು ಮೊಕ್ಕೆ ಇದಾಕೊಳ್ಳೋದು.
ನಾನು ಬೆಳಗ್ಗೆ ಹಾಕಲ್ಲ,
ನೈಟ್ ಹೊತ್ತು ಮೊಕ್ಕೆ ಕ್ರೀಮ್ ಹಾಕೊಳ್ಳೋದು ಇವಳ್ದು, ಇವಳ ಸ್ಟೈಲ್ ಇವಳ್ದು. ಇಲ್ಲ ಧಾರಾವಾಹಿ ನೋಡು ಒಂದು, ಇಲ್ಲ ಟಿವಿ ನೋಡು, ಫೋನ್ ನೋಡು, ಇಲ್ಲ ಟಿವಿ ನೋಡು, ಎರಡು ಒಟ್ಟಿಗೆ ನೋಡ್ತೀಯಲ್ಲ ಹೆಂಗೆ ನೀನು?
ಈ ಕಡೆ ಒಂದು, ಈ ಕಡೆ ಒಂದು, ಎರಡು ದೇವ್ರು ಎರಡು ಕಿವಿ ಕೊಟ್ಟಿಲ್ವಾ, ಎರಡು ಕಡೆ ಕೇಳಿಸ್ಕೊಳ್ಳಿ ಅಂತ.
ಆ ಥರ ಎರಡು ಕಣ್ಣು ಕೊಟ್ಟೈತಲ್ಲ, ಆ ಕಡೆ ಒಂದು ಈ ಕಡೆ ಒಂದು ನೋಡು ಅಂತ ನೋಡೋದು ಹೆಂಗೆ?
ವಾರೆ ಮೇರಿ ಲಡ್ಕಿ.
ಈ ಕಡೆ ಒಂದು
ಹೆಂಗ್ ನೋಡು ಕಣ್ಣು, ಆ ಕಡೆ ಒಂದ್ ಕಣ್ಣು ಈ ಕಡೆ ಒಂದ್ ಕಣ್ಣು ನೋಡು.
ಹಿಂಗ್ ನೋಡಕ್ಕೆ. ಆಮೇಲೆ ಎರಡು.
ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರಾ?
ಐಸ್ ಏನು ಗೊತ್ತಾ, ಇವಳಿಗೆ ನೆಗಡಿ ಕೆಮ್ಮು ಬಂದಿತ್ತು, ಅದಕ್ಕೆ ಆಡ್ಕಂಡೆ. ಇವಳು ನಿನಗೂ ಬರಲಿ ಅಂತ ಶಾಪ್ ಹಾಕ್ಬಿಟ್ಟವಳೆ. ನೈಟಿಂದನು ನೆಗಡಿ ಮತ್ತು ಕೆಮ್ಮು ಎರಡು ಬಂದ್ಬಿಟ್ಟೈತೆ. ಸರಿ, ಸೋ ಸ್ಯಾಡ್. ಇವಳು ಶಾಪ, ಇವಳ ಬಾಯಲ್ಲೆಲ್ಲ ಮಚ್ಚೆ ಐತೆ.
ಆಗ್ಬೇಕು ನಿನಗೆ, ನನಗೆ ಇರೋದಿಲ್ಲ ಬಂದ್ಬಿಡ್ತು.
ಅದು ನೀನ್ ಶಾಪ ಹಾಕಿರೋದಕ್ಕೆ ಬಂದಿಲ್ಲ. ನಾನು ಮಜ್ಜಿಗೆ ಕುಡ್ಬಿಟ್ಟೆ ನೆನ್ನೆ. ಈ ವೆದರ್ಗೆ ಮಜ್ಜಿಗೆ ಕುಡಿದ್ನಲ್ಲ, ಅದಕ್ಕೆ ಬಂದಿರೋದು.
ಈ ಡವೆಲ್ಲ.
ಆಯ್ತು, ಏನಾರ ವರ ಕೊಡಪ್ಪ. ಆಯ್ತು, ಶಾಪ ಬೇಡ, ನೋಡೋದ ನೀನ್ ಅನ್ಕೊಂಡಿರಂಗೆ.
ಏನು ಕೊಡಲ್ಲ ಇವಾಗ.
ಥೋ, ನಿಮ್ಮ ಈ ತರದೆಲ್ಲ ಇದಾರೆ.
ಫೋಟೋಸ್ ಬೇಕು ಅಂದ್ರೆ ಕೊಡು.
ಆಗಲ್ಲ, ಹೋಗು. ನೀನು ಮೋಸ ಮಾಡ್ತೀಯ. ಬೆಳಗ್ಗೆಯಿಂದ ಎಲ್ಲ ಕೆಲಸ ಮಾಡ್ಕೊಂಡು ಫೋಟೋ.
ಏನ್ ಕೆಲಸ ಮಾಡ್ದೆ ಹೇಳಪ್ಪ?
ಬ್ರೆಡ್.
ಏನ್ ಬ್ರೆಡ್? ಬ್ರೆಡ್, ಮೊಸರನ್ನ ನೀನ್ ಹಾಕೊಟ್ಟೆ, ನಾನೇ ಕಲ್ಸ್ಕೊಂಡಿದ್ದು.
ಜ್ಯೂಸ್ ಎಲ್ಲ ನಿನಗೆ ಅದೇ ಕಲ್ಸಿ ಕೊಟ್ಟು ಬಾಯಿ.
ಏನ್ ಜ್ಯೂಸ್ ಮಾಡ್ದೆ?
ನೀನ್ ಅದ್ಯಾವ್ದೋ ಕುಡಿತೀಯಲ್ಲ.
ಪ್ರೀ ವರ್ಕೌಟ್ ಅದೊಂದು. ನೆಕ್ಸ್ಟ್ ಇನ್ನೇನ್ ಮಾಡ್ದೆ?
ಚಿಕನ್.
ಚಿಕನ್ ಅಷ್ಟೇ.
ಅಷ್ಟೇ ಮಮ್ಮಿ ಅಪ್ಪ.
ಥು, ನಿನ್ ಜನ್ಮಕ್ಕೆ ಹೋಗು.
ನಿನ್ ಬಾಯ ಏನು ನಿಂದು ಮಾಡಿಸ್ಕೊಂಡ್ಬಿಟ್ಟು.
ಆ ಜ್ಯೂಸ್ ಮಾಡೋದು 1 ನಿಮಿಷ, ಚಿಕನ್ ಮಾಡೋದು 5 ನಿಮಿಷ.
ನೀನ್ ಕಳ್ಸು ಮಮ್ಮಿ, ಕೇಳು ಮಮ್ಮಿ, ಕಳ್ಸು ಅಂತ.
ಆಯ್ತು. ಇವಳು ಸಂಕ್ರಾಂತಿ ಹಬ್ಬದಲ್ಲಿ ನನ್ನ ಫೋನ್ ಎತ್ಕೊಂಡು ಒಂದ್ ನಾಲ್ಕೈದು ಫೋಟೋ ತಕೊಬಿಟ್ಟವಳೆ.
ನಾಲ್ಕೈದೆಲ್ಲ ಅಲ್ಲಿರೋದು.
ಅದ್ ಕಳ್ಸು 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 ಅಂತ ನನಗೆ ತಲೆ ತಿಂತವಳೆ.
ಮತ್ತೆ ಬೇರೆ ಕೇಳಿದ್ರೆ ಟಕ್ ಟಕ್ ಅಂತ.
ಒಂದ್ ಫೋಟೋ 10 ರೂಪಾಯಿ. ಬೇರೆ ಯಾರು ಕೇಳ್ತಾರೆ ಹೇಳು?
ನೀನೇ ನಂಗೆ 50 ರೂಪಾಯಿ ಕೊಡ್ಬೇಕು ಅವತ್ತು ಸೋತಿದ್ಯಲ್ಲ ಅದಕ್ಕೆ.
ಹಾ, ಆಯ್ತು, ಐದು ಫೋಟೋ ಕಳಿಸ್ತೀನಿ.
ಸುಮ್ಮನೆ 2 ರೂಪಾಯಿ ಇಟ್ಕೊಂಡ್ ಕಳ್ಸು.
ಎರಡು.
ಕಳ್ಸು.
ಕಳಿಸ್ಬೇಕು.
ಫ್ಯಾಮಿಲಿ ಫೋಟೋ.
ಕಳಿಸ್ತೀನಿ, ಬಸ್ಗೆ ಹೊಡಿ.
ಸುಮ್ಮನೆ ಯಾಕೆ ಬಸ್?
10 ಬಸ್ಗೆ ಹೊಡಿ, ಕಳಿಸ್ತೀನಿ. ಈಗ ಬೇಗ ಬೇಗ 10 ಬಸ್ಗೆ ಹೊಡಿ, ಕಳಿಸ್ತೀನಿ. ನಂಗೇನ್ ನಂಗೇನ್
ನಾನು ಆಮೇಲೆ ನಾಳೆಯಿಂದ ಏನ್ ಮಾಡ್ಕೊಳಲ್ಲ, ಚಿಕನ್ ತಂದ್ಬಿಟ್ಟು.
ಅದ್ ನಾಳೆ ನೋಡ್ಕೊಳ್ಳೋದ.
ಕೊಡ್ತೀನಿ.
ನಾಳೆ ನೋಡ್ಕೊಳ್ಳೋದು, ಇವತ್ತು ಬಸ್ಗೆ ಹೊಡಿ.
ನಿಮ್ಗೆ ಏನು ಕೇಳೋದೇ ಅಲ್ವಾ ನನ್ನ ಹತ್ರ?
ಇವಾಗ ಬಸ್ಗೆ ಹೊಡಿ.
ಅವಾಗ ನಾನು ಅದನ್ನೇ ಮಾಡಿಸ್ತೀನಿ ಬಸ್ ಜೋಡಿ ಅಂತ.
ಆಯ್ತು, ಅವಾಗ ನೋಡ್ಕೊಳ್ಳೋದ.
ಅವಾಗ ನೀನು ಅವಾಗಲೇ
ಈಗ ಬಸ್ಗೆ ಹೊಡೆದ್ರೆ ಕಳ್ಸ್ಕೊಡ್ತೀನಿ ನೋಡು.
ನಾನು ಬಸ್ ಜೋಡಿ.
ನಾನ್ ನಿಜ ಕಳ್ಸಲ್ಲ ಆಮೇಲೆ, ಸೀರಿಯಸ್ ಆಗಿ ಕಳ್ಸಲ್ಲ.
ಆ ಅಪ್ಪಂಗೆ ಅಪ್ಪಂಗೆ ಹೇಳ್ತೀನಿ.
ನಾ ಅಪ್ಪಂಗಾರ ಹೇಳೋದು ಡೇಟ್ ಮಾಡ್ತೀನಿ ನಾನು, ಡೇಟ್ ಹೋಯ್ತು ಅಂತ. ಮತ್ತೆ ಹೋಗು ಬೇಗ. ಐದು ಹೊಡಿ, ಆಯ್ತು, ಐದು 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 ಜಾಸ್ತಿ ಬೇಗ.
12 ಗಂಟೆ ರಾತ್ರಿ ಬಸ್ ಜೋಡಿ.
ಅವೆಲ್ಲ ಕಾಮನ್, ಬೇಗ ಈಗ ನಮ್ಮ ಹತ್ರ ಅದೇ, ಬೇಗ.
ಇವಾಗಲೇ ಕಳಿಸ್ಬೇಕು.
ಹಾ, ಈಗಲೇ ಕಳಿಸ್ತೀನಿ. ಹ್ಞೂಂಕಂತ ಹ್ಞೂ.
ಅಲ್ಲಿ
ಹ್ಞೂ, ನಿಜ. ಬಸ್ಗೆ ಹೊಡೆದಾಗ ಕಳಿಸ್ತೀನಿ ನಾನು, ನಿನ್ ಮೇಲೆ ಹಣೆಗುವೆ. ನಿಜ, ಬಸ್ಗೆ ಬೇಗ, ಟೈಮ್ ಐತಿ ಈಗ. ಹಾ, ನಿನ್ ಕೂದ್ಲು ಮೇಲೆ ಹಣೆಗುವೆ.
ಕೂದ್ಲು ಮೇಲೆ.
ಹಾ, ಸರಿ ಆಯ್ತು. ಬೆಳಿಗ್ಗೆ ನಾನು ಸಂಗೀತ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ.
ಸರಿಗಮಪ ಕಳಿಸ್ತೀವಿ ನೆಕ್ಸ್ಟ್ ವರ್ಷ.
ಬೆಳಿಗ್ಗೆ ನಾನು ಕಾಡುವಂತ ನೂರು ನೋವು ಇರುಳಲ್ಲಿ, ನಾಟಿದಂತ ಬಾಳ ಒಂದು ಎದೆಯಲ್ಲಿ, ನೀನೇ ಬೇಕು ಎಂಬ ನನ್ನ ಛಲದಲ್ಲೇ, ಲೂಟಿಯಾಗಿ ಹೋಗ್ಯನಲ್ಲ ಒಲವಲ್ಲೇ. ಇದು ಎಚ್ಚರವಿಲ್ಲದ ಕನಸೆ ಅಥವಾ ಇದು ಸಾವಿನ ಹಿಂಸೆ?
ನಿಜ ಬಣ್ಣ
ಧಾರಾವಾಹಿ ಕೇಳ್ತಾರೆ ಹೋಗಿ ಸೋನು ರೂಮ್ಗೆ.
ಬಯಲಾಗಿದೆ. ಬಸ್
ಒಂದ್ ಫೋಟೋ ಕಳ್ಸು, ಒಂದ್ ಬಸ್.
ಇಲ್ಲ, ಬೇಗ, ನಂಗೆ ಟೈಮ್ ಇಲ್ಲ, ನಾನು ಆಫ್ ಮಾಡ್ತೀನಿ ಈಗ ಫೋನ್ನ.
ಕಳಿಸ್ಬೇಕು.
ಅವಂಕಂತ.
ನಿಜ.
ಅಯ್ಯ ಅದೇ ಬದೇ ಬಿದೆ.
ಮಾಡ್ಕೊಡು, ಅಯ್ಯೋ ನನ್ನ ಪ್ರೀತಿ ತಂಗಿ ಎಲ್ಲ ಅಂತ ಹೇಳು.
ಒಂದು.
ಅವಾಗ ಮಾಡ್ತೀನಿ.
ಎರಡು.
ಸುಮ್ಮನೆ ಬಸ್ ಕೇಳಿಸ್ಕೊಂಡು ನಾನು ಏನು ಮಾಡೇ ಇಲ್ಲ.
ನನ್ನ ಕೈಲಾಯ್ತಾ ಇಲ್ಲ.
ನನ್ ಕಳ್ಸಕ್ಕೋಳೆ.
ಮೂರು.
ಇಂಥ ಅಣ್ಣ ಯಾರಿಗ್ ಬೇಕು?
ನಾಲ್ಕು.
ಈಗ ಬರೋದು ಹಿಂಗೆ ಕಾಟ ಕೊಡ್ತಾನೆ ಎಲ್ಲರಿಗೂ ಎಲ್ಲರೂ.
ಅಡಿ ಐದು.
ಹಾ, ಆಯ್ತು ಕಳ್ಸು.
ಏನಕ್ಕೆ ಕೇಳು?
Women.
ಏನಕ್ಕೆ ಕೇಳಿ ಹೊಡ್ಸಿರೋದು? ಇನ್ನೊಂದ್ಸಲ ನನ್ನ ಫೋನ್ ಫೋಟೋ ತಗೊಬರೋದು ಅಷ್ಟೇ.
ಆ,
ನನ್ನ ಫೋನ್ ಎತ್ಕೊ ಫೋಟೋ ತಗೊಂಡ್ರೆ
ಬಾ ನೀನು ಏನಾರು ಮಾಡ್ಕೊಡು. ಅಯ್ಯೋ ನನ್ನ ಪ್ರೀತಿ ತಂಗಿ, ನನ್ನ ಮುದ್ದು, ನನ್ನ ಬಂಗಾರಿ.
ಇದೇ ಸುಮ್ಮನೆ ಎಕ್ಸಸೈಸು ನಿನಗೆ ತಿಂದಲ್ಲೇ ಈಗ ಕರಗ್ಲಿ ಅಂತ ಹೊಡ್ಸಿದಷ್ಟೇ.
ಓ, ನಾನು ಮಲ್ಕೊಂಡ್ರು ಕರ್ಗ್ತದೆ.
ಯಾವತ್ತೂ ನೀನು ನನ್ನ ಪ್ರೀತಿ, ನೀನು ಯಾವತ್ತೂ ನನ್ನ ಪ್ರೀತಿ ತಂಗಿನೇ ಕಣೆ.
ನೀನು ತಡಿ ಕಳ್ಸು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಇವಾಗ ಕಳಿಸ್ತೀನಿ, ನಾಳೆಗೆ ಏನು ಬೇಕು ಎಲ್ಲ ಮಾಡ್ಕೊಟ್ಬಿಡು.
ಕಳ್ಸು ನಾನು ಬರೀ ಇಂಥದೆಯಾ? ನಾನು ಬಸ್ ಐದು ಬಸ್ಗೆ ನಾನು ರಿವೆಂಜ್ ತಗೊಳ್ಳೋವರೆಗೂ ನಾನು ಮೇಡ.
ಇದು ಬಸ್ ಎಲ್ಲ ಅದು ನಿನಗೆ ಎಕ್ಸಸೈಸ್ ಆಗಲಿ ಅಂತ.
ನೀನು ಮಾಡಿಸ್ತೀನಿ.
ನಾನು ಜಿಮ್ಮಲ್ಲಿ ಹೊಡಿದ್ದೀನಿ ನಾನು.
ನಾನು ಪರವಾಗಿಲ್ಲ, ನಾನು ಮುಂದೆ ಹೊಡಿ ಜಿಮ್ಮಲ್ಲಿ ಹೊಡಿಯೋದು.
ಹೌದಾ? ಹಂಗ ನನಗೇನು ಫೋಟೋ ಕಳ್ಸಲ್ಲ ನಾನು.
ಆ ನಾಳೆ ನೋಡ್ಕೊತೀನಿ. ಇವತ್ತು ಇದು ಸಾಕು ಇವತ್ತಿಗೆ.
ನಾಳೆ ನೋಡ್ಕೊಂಡ್ರೆ ಅಷ್ಟು. ಇವಾಗ ಅರ್ಧ ಕಳ್ಸಿರ್ತೀನಿ, ನಾಳೆ ಅರ್ಧ ಕಳಿಸ್ತೀನಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಇವತ್ತಿಗೆ ಸಾಕು ಇಷ್ಟೇ. ನಾನು ನಾಳೆ ಆಮೇಲೆ ಏನು ಮಾಡ್ಕೊಳಕ್ ಕಳ್ಸು ಸುಮ್ಮನೆ.
ಮತ್ತೆ ನಾಳೆ ನಂಗೆ ಬಸ್ಗೆ ಗಿಸ್ಗೆ ಹೊಡ್ಸಿದ್ರೆ ನಿನ್ನ ಫೋನ್ ಹತ್ರ ಡಿಲೀಟ್ ಮಾಡ್ಬಿಡ್ತೀನಿ.
ಆಯ್ತು, ಓಡ್ಸಲ್ಲ.
ಏನೋ ಬೇಕು ನಿನಗೆ? ಏನೋ ಬೇಕು?
ಆಯ್ತು.
ಹ್ಞೂ, ವೆರಿ ಗುಡ್.
ಹಾ.
ಹ್ಞೂ, ಹೋಗು, ಬಾಯ್ ಬಾಯ್.
ಆ ಕಳ್ಸು.
ಕಳಿಸ್ತೀನಿ.
ಕಳ್ಸಿಲ್ಲ ಅಂದ್ರೆ ಆಮೇಲೆ ನಾನು ಇಲ್ಲೇ ಕುಂದಿ ಕುಪ್ಪಳಿಸ್ಬಿಡ್ತೀನಿ.
ಕಾಡು ಕುದುರೆ ಓಡಿ ಬಂದಿತ್ತ.
ಕುಂದಿ ಕುಪ್ಪಳಿಸ್ ಹೆಂಗೆ ಸ್ಟೆಪ್ ಹೆಂಗೆ ಕುಪ್ಪಳಿಸ್ತೀಯ?
ನಾನು ಅದೆಲ್ಲ ಆಗಲ್ಲ.
ಕುಂದಿ ಸರಿ ಆಯಿತು, ಕಳಿಸ್ತೀನಿ.
ನೋಡ್ತೀನಿ ಇವಾಗ ಮಮ್ಮಿ ಫೋನ್.
ಗಾಯ್ಸ್, ಇವತ್ತು ಓಟ್ಸ್ನ ಉನಿ ಆಗ್ತಿಲ್ಲ, ಯಾಕಂದರೆ ನಾಳೆ ಶನಿವಾರ. ಸೊ ಶನಿವಾರದೊತ್ತು ನಾನು ತಿಂಡಿ ಮಾಡಲ್ಲ ಮಾರ್ನಿಂಗು. ಆವಾಗಲೇ ಒಂದು 4 ಇಯರ್ಸಿಂದ ಆಗಲೇ ಹಳೆ ಲಾಗಲ್ಲಿ ಹೇಳಿದ್ದೀನಿ ಅದನ್ನು. ಸೊ ಅದಕ್ಕೆ ಓಟ್ಸ್ನ ಉನಿ ಹಾಕಿಲ್ಲ. ಇವತ್ತು ನೈಟ್ ಮಜ್ಜಿಗೆ ಕುಡಿಯ ಅಂದರೆ ಗಂಟ್ಲು ಕಟ್ತಾ ಬಂದ್ಬಿಟ್ಟಿದ್ದೀನಿ. ನನ್ನ ತಂಗಿ ಶಾಪ ಹಾಕ್ಬಿಟ್ಟವಳೆ, ನಿಂಗೂ ನಗಡಿ ಕೆಮ್ಮಲು ಬರಲಿ ಅಂತ. ಅದಕ್ಕೆ ಫುಲ್ಲು ಗಂಟ್ಲೆಲ್ಲ ಕಟ್ತಾ ಬಂದ್ಬಿಟ್ಟೈತೆ, ನನಗೂ ನೆಗಡಿ ಕೆಮ್ಮಲು ಆಗ್ಬಿಟ್ಟೈತೆ. ಸೊ ಅದಕ್ಕೆ ಇವಾಗ ಮಜ್ಜಿಗೆನೂ ಇಲ್ಲ, ಬಾಳೆಹಣ್ಣು ತಿನ್ನಲ್ಲ ಅಂದರೆ ಇವತ್ತು ಚಿಕನ್ನು ಮೊಟ್ಟೆ ತಿಂದ್ಬಿಟ್ಟಿದ್ದೀನಿ. ಸೊ ಅದಕ್ಕೆ ಇವತ್ತು ಬಾಳೆಹಣ್ಣು ಕ್ಯಾನ್ಸಲ್ ಅಲ್ಲ, ಬಾಳೆಹಣ್ಣು ತಿಂತೀನಿ, ಒಂದು ಕ್ಯಾನ್ಸಲ್ ಮಾಡಲ್ಲ. ಸೊ ಇವತ್ತಿಗೆ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಗಾಯ್ಸ್. ಇವತ್ತಿಗೆ ಲಾಗ್ ಸ್ಟಾರ್ಟ್ ಮಾಡಿ 15 ದಿನ ಆಯಿತು. ಸೊ ಬರೀ 110, 120, 70, 80, 90 ವ್ಯೂಸ್ ಹೋಗ್ತಾಯಿದೆ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ.
ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ, ತುಂಬ ಎಫರ್ಟ್ ಆಗ್ತಾಯಿದ್ದೀನಿ. ಸೊ ನೋಡಿ, ಲಾಗ್ನ ಪೂರ್ತಿ ಸಪೋರ್ಟ್ ಮಾಡಿ. ಇನ್ನು ಮುಂದೆ ಚೆನ್ನಾಗಿರೋ ಕಂಟೆಂಟ್ಗಳನ್ನ ಕೊಡ್ತೀನಿ. ಸೊ ಇವಾಗ ಟೈಮ್ ಇಲ್ಲ, ಎಲ್ಲೂ ಹೊರಗಡೆ ಹೋಗೋಕ್ಕಾಗ್ತಿಲ್ಲ. ಸೊ ಅದಕ್ಕೆ ಏನು ಮಾಡೋಕ್ಕಾಗ್ತಿಲ್ಲ. ಸೊ ಇವಾಗ ಮನೇಲಿ ನಾನು ನನ್ನ ತಂಗಿ ಸ್ವಲ್ಪ ಚಾಲೆಂಜಸ್ ಮಾಡಬೇಕು. ಏನೇನು ಚಾಲೆಂಜ್ ಮಾಡಬೇಕು ಅಂತ ನೀವು ಕಮೆಂಟ್ ಮಾಡಿ, ಆ ಚಾಲೆಂಜ್ನ ಮಾಡ್ತೀವಿ. ಹಾಗೆ ಸ್ವಲ್ಪ ಹೊರಗಡೆನೂ ಲಾಗ್ಸ್ ಮಾಡಬೇಕು. ಸೊ ಅತಿ ಶೀಘ್ರದಲ್ಲಿ ಹೊರಗಡೆ ಹೋಗಿ ಲಾಗ್ಸ್ ಎಲ್ಲ ಮಾಡ್ತೀನಿ. ಈ ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಆಗಲೇ ಹೇಳ್ದಂಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮಾತ್ರ ಮರಿಬೇಡಿ. ಸಿಗವ ನಾಳೆ ಲಾಗಲ್ಲಿ. ಬಾಯ್ ಬಾಯ್.